ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಭೂಮಿಯೊಳಗೆ ನಿಧಾನವಿದ್ದುದ ಅಂಜನವುಳ್ಳವರು ತೋರಿರಯ್ಯ, ಅಂಜಲೂ ಬೇಡ ಕಂಡ ಮನದಲ್ಲಿ ಸಂದೇಹವ ಮಾಡದಿರ, ಜಂಗಮದೊಳಗೆ ಲಿಂಗಯ್ಯನಿದ್ದಾನೆಂದು ನಂಬುಗೆಯುಳ್ಳಡೆ ತೋರುವ ಕೂಡಲ ಸಂಗಯ್ಯ. ಈ ವಚನದ ಸಾರ ಹೀಗಿದೆ. ಅಂಜನವುಳ್ಳವರು ಭೂಮಿಯಲ್ಲಿ ಹುದುಗಿಕೊಂಡಿರುವ ನಿಧಿಯನ್ನು ತೋರಿಸುತ್ತಾರೆ. ಹಾಗೆಯೇ ಅಂಜದೆ ಅಳುಕದೆ ಮನಸ್ಸಿನಲ್ಲಿಯೂ ಯಾವುದೇ ರೀತಿಯ ಸಂದೇಹವನ್ನು ಹೊಂದದೆ ಜಂಗಮದಲ್ಲಿ ಲಿಂಗವಿದೆ ಎಂದು ನಂಬುಗೆಯನ್ನಿಟ್ಟರೆ ಖಂಡಿತವಾಗಿಯೂ ಭಗವಂತನ ದರ್ಶನವಾಗುತ್ತದೆ. ಜಂಗಮದಲ್ಲಿ ಲಿಂಗವಿದೆ ಎಂಬ ಅಚಲ ನಂಬಿಕೆಯೇ ಅಂಜನವಿದ್ದಂತೆ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗಿದೆ. ಇಂದಿನ ಮಾತು: ಜೀವನವೆಂಬ ದೊಡ್ಡ ಶಾಲೆಯಲ್ಲಿ ಪರಿಶ್ರಮದಂಥ ಶಿಕ್ಷಕರು ಇನ್ನಿಲ್ಲ. ಸಮಸ್ಯೆಗಳೇ ಉತ್ತಮ ಪಾಠಗಳು. ಮನನ ಮಾಡುತ್ತಾ ಉತ್ತೀರ್ಣರಾಗೋಣ. ಗಾಡಿ ಚೆನ್ನಾಗಿದೆ ಎಂದು ವಿರಾಮ ಇಲ್ಲದೆ ಓಡಿಸಿದರೆ ಒಂದು ದಿನ ಹಾಳಾಗುತ್ತದೆ. ಜೀವನದಲ್ಲೂ ಅಷ್ಟೇ, ವಿರಾಮ ಕೂಡ ಬಹಳ ಮುಖ್ಯವಾಗಿದೆ. ಶರಣು ಶರಣಾರ್ಥಿಗಳು.